ಪಂಚಮಿ ಜೋಕಲಿ ಆಡೋಣ ಜೋಡಿಲಿ ಮಾವ ನೀನಿಲ್ಲದೆ ಬೇಗ ಬಂದು ಸಾಕಂದ್ರು ಬಿಡಬ್ಯಾಡ ಮಾವನನ್ನು, ಒಳ್ಳೆ ನೆನಪಾಬೇಕ ನಿನ್ನ, ಬಿಡಬ್ಯಾಡ ಮಾವನನ್ನು, ಒಳ್ಳೆ ನೆನಪಾಬೇಕ ನಿನ್ನ. ಮೇರಾ ನಸೀಬ್ ಹೈ तू मेरी याद में हंस के प्यारे. ಏನಪ್ಪ?
ಏನವ ಮಗಳ ರೂಪ, ತಲಿ ತಲಿ ಮ್ಯಾಲ ಚಿನ್ನದಂತ ಮಣ್ಣಿನ ಮಟಕಿ ಹೊತ್ಕೊಂಡು ಜಂಗಲದಾರಿ ಹಿಡಿದು ಹೊಂಟಿಯಲ್ಲ, ಯಾಕ?
ಆ ಆ
ಏನು ಸಿದ್ಧಾರೂಢ ಮಠಕ್ಕಿಟ್ಕ ಹೊಂಟಿ ಏನು?
ಹೂನಪ್ಪ, ಮಟ್ಟಕ್ಕೆ ಹೊಂಟೀನಿ. ಹೋಗ ನಿನ್ನವನ, ಇಂಥ ಗಡಿಗೆ ತಗೊಂಡು ಯಾರನ್ನ ಮಟ್ಟಕ್ಕೆ ಹೋಗ್ತಾರೇನು? ಯಪ್ಪ, ನಾನು ಬಜಾರ್ಕ್ ಹೊಂಟೀನಿ ಮೊಸರು ಮಾರಾಕ.
ಏನೋ ನಿಮ್ಮ ಅವನ ಹಾಲು ಮಾರಬೇಡಂತ ಹೇಳಿ ಬಜಾರ್ ಸಲಿಗೆ ಬಿಡಿಸಿ ಹಾಲು ಮೊಸರು ಮಾಡಿ ಮಜ್ಗಿ ಚೆನ್ನಾಗೆ ಮಜ್ಗಿ ಕಟಿ ಅಂತ ಹೇಳಿದ್ರ ಹೊಂಟ್ನೆತ್ತಾಳವನ ಅವನ ಬಿಜಾಪುರ್ ಲಕ್ಷ್ಮೀ ಟಾಕೀಸ್ ಕೈಲಾಗ.
ಹ್ಮ್ ಯಪ್ಪ, ನಾ ಎಲ್ಲ ನೀ ಹೇಳ್ದಂಗ ಬೆಣ್ಣೆ ಕಡೆಕಂತ ಹೋಗಿದ್ದೆ ಯಪ್ಪ. ಯಾಕ ನೋಡಿಯಪ್ಪ ಬೆಣ್ಣೆ ಅಳಕ ಬರಕತ್ತೈತಿ.
ಅಯ್ಯೋ ಅಳೋಕು ಬಂತ.
ಹ್ಮ್
ಹಾಗಾದ್ರ ಅದೆಲ್ಲ ಕಟದು ಕಟದು ಸಂಕುಳಿ ಬಂದಿರ್ಬೇಕು. ಹಾಗಾದ್ರ ನಮ್ಮ ಬಡ ನಮ್ಮ ಬ- ನಮ್ಮ ಬಡಗ್ಯಾರ ಪ್ರಧಾನ ಮನ್ಯಾಗ ಹೊಸ ಕಡಗೋಲ ಐತಿ, ಅದನ್ನು ತಂದು ಕಟ್ಟಿಬೇಕಿತ್ತು.
ಅಯ್ಯ ಬಿಡಯಪ್ಪ, ಅವನ್ನೆಲ್ಲ ಕೇಳ್ತಿ. ಅವನಿಗೆಲ್ಲ ಕೇಳಕ್ ಹೋದಾಗ ಯಾವಾಗ್ಲೂ ಬಾಡಿಗೆನೆ ಕೊಟ್ಟಿರ್ತಾನ ಅವ್ನು ಕಡ್ಗೋಲ.
ರೂಪ
ಆ ಕೆಳಗಿನ ಮನೆ ತಾಟಗಿತ್ತಿದಳಲ್ಲ, ತಾಟಗಿತ್ತಿ, ಆ ತಾಟಗಿತ್ತಿ ಬಾಡಿಗೆ ಕೊಟ್ಟಾನಂತ.
ರೂಪ, ಆ ತಾಟ್ಗೆತ್ತಿ ಎಷ್ಟು ಮಂದಿ ಹತ್ರ ಬಾಡಿಗೆ ಕಡಗೋಲ ಒಯ್ತಾಳ ಅಂತೀನಿ.
ಹ್ಮ್
ಆಕಿ ಗಡಿಗೆಯರೇ ಎಂತಾದಿರ್ಬೇಕು, ಆಕಿ ಬೆಣ್ಣೆಯರೇ ಹೆಂಗ್ ತೆಗಿತಿರ್ಬೇಕು.
ಎಷ್ಟ್ ಎಷ್ಟೆಷ್ಟು ತೆಗಿತಿರ್ಬೇಕು ಅಂದಂಗ ಆ ತಾಟಿಗಿಟ್ಟಿದರೆ ನೋಡಿ ಸ್ವಲ್ಪ ಬೆಣ್ಣೆ ತೆಗೆದು ಕಲಿ ಒಂದಿಟ್ಟು.
ಯಪ್ಪ, ನಿನ್ ಮಾತು ನೂರಕ್ ನೂರ್ ಖರೆ ಐತಿ. ಆ ತಾಟಿಗೆತ್ತಿ ಆಕಿಂದು ಹಳೇ ಗಡಿಗಿ ನೋಡಾಕ ದೊಡ್ಡದೈತಿ, ಚಂದ ಐತಿ. ಆಕಿನೂ ನಿನ್ ನಿನ್ ಕಳಗೋಲ್ ಕೇಳಂದ್ರ ಹೆಂಗ ಅನ್ಬೇಕ್ ಮತ್ತ? ಯಪ್ಪ, ಆಕೆಗೆ ಎರಡೆರಡು ಬೇಕು, ಎರಡೆರಡು ಕಡಗೋಲ್ ಬೇಕು ಆಕೆಗೆ. ಗಡಿಗೆ ಹಾಕಿ ಗರ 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 ತಿರುವಾಕ್ ಶುರು ಮಾಡ್ದ್ವಿ ಅಂದ್ರ ಹಂಗ ಬುರ್ಗ್ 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 ಬರ್ಬೇಕ್ ನೋಡ. ಸುಂಟಿ ಹೊರಗ್ ಬರ್ಲಾರ್ದ ಏನ್ ಮಾಡ್ತೈತಿ?
ಯವ್ವ ಮಗಳ ರೂಪ, ಹೆಂಗೂ ನಿನ್ನ ಗಡಿಗೇನು ಹೊಸದೈತೆ, ನಾನು ನಿನಗೆ ಎರಡು ಕಡಗೋಲು ಹೊಸ ತಂದು ಕೊಡ್ತೀನಿ, ನೀನು ಅವಳಕ್ಕಿಂತ ಹೆಚ್ಚು ಬೆಣ್ಣೆ ತೆಗಿಬೇಕು ನೋಡವ್ವ.
ಹ್ಮ್ ಹಾ ಯಪ್ಪ, ಅಂತ ಕಡಗೋಲ ಎಲ್ಲದಾವಪ್ಪ ಈಗ? ಅಂತ ಕಡಗೋಲ ಎಲ್ಲಿದಾವು? ಎಲ್ಲಿ ಸಿಗ್ತಾವು?
ಈಗದೇ ಏನ್ ಮಾಡ್ತಾವೋ ನಿಮ್ಮ ಮೌನ ಸಿಕ್ರ ಹಾಕೊಂಡು ಬೀಳುವಂತ ಕಡಗೋಲು ರಗೂಳು ಹೊಟ್ಟೆವ್ ನಮ್ಮ ಊರಾಗ.
ಹ್ಮ್ ಅವ್ವಾ.
ಈ ನಿಮ್ಮಪ್ಪ ಅಂದ್ರೆ ಏನು ಸುಮಾರು ತಿಳಿದಿ ಏನ?
ಹ್ಮ್
ನಾನು ಹುಡುಕಿ ತಂದು ಕಡಗೋಲು ಜರ ನಿನ್ನ ಗಡಿಗೆ ಒಳಗೆ ಸೇರಿ ಮೊಸರು ಕಡ್ಯಾಕ್ ಶುರು ಮಾಡ್ತು ಅಂದ್ರ ನಿನ್ನ ಗಡಿಗೆ ಒಡ್ಕೊಂಡು ಹೋದರು ಬೆಣ್ಣೆ ತೆಗಿಲಾರ್ದೆ ಬಿಡಂಗಿಲ್ಲ ಆ ಕಡಗೋಲು.
ಹ್ಮ್ ಹ್ಮ್ ಏ ನಿನ್ನವನ ಯಪ್ಪ, ನಿನ್ ತಲೆಗ ಬುದ್ಧಿ ಐತಿಲ್ಲ. ಅಲ್ಲ ಯಪ್ಪ, ಸಣ್ಣ ಕಡಗೋಲ ಅಲ್ಲ, ಎಲ್ಲದಾವು? ಅದಾವಂತ ಕೇಳ್ತಿಲ್ಲ ಯಪ್ಪ, ಎಲ್ಲದಾವು?
ಅದಾವ ಅಂತ ಕೇಳ್ತೀಯಲ್ಲ ನಿಮ್ಮ ಮೌನ, ನೀನು ನಿನ್ನ ಗಡಿಗೆ ಗಟ್ಟಿ ಐತಂತ ಹೇಳಿದ್ರ ಅಷ್ಟೇ ಸಾಕು, ಮೇಲಂಟ ಹಿಡಿಸಿದಟ್ಟು ತಂದು ಕೊಡ್ತಾನ ಈ ನಿಮ್ಮಪ್ಪ.
ಹ್ಮ್ ಹ್ಮ್
ಆದ್ರೆ ನೀನು ಕಡಗೋಲು ಸಿಕ್ಕೈತಿ ಅಂತ ಹೇಳಿ ಸಿಕ್ಕಂಗ್ ಕಡ್ಯಾಕ್ ಹೋದಿ ಹಿಡೀಲಾಕ್ ಬರ್ಲಾರ್ದಂಗ ಒಡ್ಕೊಂಡು ಹೋಗ್ತಾ ನಿನ್ನ ಗಡಿಗೆ.
ಹಾ ಅವ್ವಾ, ಎಲ್ಲಿತ್ತಿದೆಯಪ್ಪ ನಿನ್ ತಲೆಗ ಬುದ್ಧಿ ಐತಿಲ್ಲ. ಅಲ್ಲ, ಸಣ್ಣ ಕಡಗೋಲ ಸಣ್ಣ ತಗೊಂಡ್ ಬಂದು ಏನ್ ಮಾಡೋದ್ ನಾನು?
ಏನೋ ನಿಮ್ಮ ಮೌನ,
ಇದ್ರಾಗ ಹಿಡಿತೈತೇನು? ಹಿಡ್ಕೊಂಡ್ ತಿರ್ಬೇಕಾರ ಗಾವ್ ಆಗ್ಬೇಕಿಲ್ಲ.
ಏನೋ ನಿಮ್ಮ ಮೌನ, ಸಣ್ಣ ಕಡಗೋಲು ಸಣ್ಣ ಕಡಗೋಲು ಅಂತ ಹೇಳಿ ಇನ್ನೂ ಬೆಣ್ಣೆ ಕಾಣ್ಲಿಲ್ಲ ಈ ನಿಮ್ಮಪ್ಪ.
ಹ್ಮ್
ಅಂದಂಗ ಈಗ ನಿನ್ನ ಕರೆಕ್ಟ್ ನಿನ್ನ ಮಾಪು ನೋಡಿ ಸಣ್ಣ ಕಡಗೋಲು ತಂದು ಕೊಡ್ತೀನಿ ತಗೋ.
ಹಾ ಆಯ್ತಪ್ಪ, ತಂದ್ ಕೊಡು. ನೀ ತಂದ್ ಕೊಡೋದ್ ಹೆಚ್ಚ, ನಾನು ಬೆಣ್ಣೆ ತೆಗೆದ್ ಹೆಚ್ಚ. ಹಾ
ಅಲ್ಲಿ ಇಲ್ಲಿ ಯಾಕೆ ಅಡ್ಡಾಡ್ತೀರಿ ಪುಷ್ಪತಿಯವ್ರ? ನನ್ನ ಬಲ್ಲಿ ಒಂದು ಕಡ್ಗೋಲ್ ಐತಿ, ಮನಗಂಡ ಮಿರಿ ಮಿರಿ ಮಿಂಚಂತ ಕಡ್ಗೋಲ್ ಐತಿ. ಅದು ಒಯ್ದು ನಿಮ್ಮ ಗಡಿಯ ಬಿಟ್ರ ನಿಮ್ಮ ವ್ಯಾಣಿ ತುಂಬಿ ತುಳ್ಕಷ್ಟು ತೆಗಿತೈತಿ. ಅಂತ ಹೊಸ ಕಡ್ಗೋಲ್ ನನ್ನ ತಕೈತಿ, ಕೊಟ್ಟು ಬಿಡ್ತೀನಿ, ತೊಗೊಂಬಿಡ್ರಲ್ಲ.
ಯಪ್ಪ ಯಪ್ಪ ಪೊಲೀಸ್ ಸಾಹೇಬ್ರ, ನಿಮ್ಮ ಕಡೆಗೆ ಸಿಗದು ಹೊಸ ಕಡಗೋಲಲ್ಲೋ ಯಪ್ಪ, ಹೊಸ ಬಡಗಿ. ಈ ನಿನ್ನ ಬಡಗಿ ಹೊಡ್ತ ಏನಾದ್ರೂ ಈ ನಮ್ಮ ಗಡಿಗೆ ಬಿದ್ರ ಒಡ್ಕೊಂಡು ಹೋಗ್ತದ ಈ ನನ್ನ ಗಡಿಗೆ. ಅಂದಂಗ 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 ನಿನಗ ಹತ್ತು ಸಾರಿ ಅಂದಂಗ ನಿನಗ ಹತ್ತು ಸಾರಿ ಕೈ ಮುಗಿತೀನೋ ಯಪ್ಪ. ನಿನ್ನ ಕಡಗೋಲು ಬೇಡ, ನಿನ್ನ ಗುಂಡ್ಲು ಬಡಗಿನೂ ಬೇಡ.
ಏ ಯಪ್ಪ, ಹೆಂಗದಲ್ಲ ನೀನು? ಅಲ್ಲಿ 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 ಯಾಕೆ ಹುಡ್ಕೋದು? ನಮ್ ಪೊಲೀಸ್ ಸಾಹೇಬ್ರದೈತಂತ ಅವ್ರನ್ನ ತಗೊಂಡ್ ಬಿಡೋಣ ಕಡ್ಗೋಲ, ಅವ್ರ ತಗೋಣ.
ಯವ್ವ ಮಗಳ, ಕೆಟ್ಟವೋ ನೀ ಪೂರಾ.
ಆ ಯಾಕ?
ಈ ಪೊಲೀಸ್ ಕಡಗೋಲು ಇಸ್ಕೊಳ್ಳೋದು, ಹಾವಿನ ಹುತ್ನಾಗ ಕೈ ಹಾಕೋದು ಎರಡೂ ಒಂದೇ ಐತಿ. ಅಂದಂಗ ಯಾವ ಹೊತ್ನಾಗಿನ ಹಾವು ಯಾವ ಹೊತ್ನಾಗ ಹೋಗಿ ಯಾವ ತೋತ್ನಾಗ ಪಾರಾಗಿ ಯಾರನ್ನ ಕಸ್ತದೋ ಗೊತ್ತಿಲ್ಲ. ಅಂದಂಗ ಈ ಪೊಲೀಸ್ ಕಡಗೋಲು ಯಾವ ಗಡಿಗ್ಯಾಗ ಹೋಗಿ ಇನ್ನು ಯಾವ ಗಡಿಗ್ಯಾಗ ಪಾರಾಗಿ ಯಾವ್ಯಾವ ಗಡಿಗ್ಯಾಗ ಎಷ್ಟೆಷ್ಟು ಬೆಣ್ಣೆ ತೆಗೆದೋ ಗೊತ್ತೇ ಇಲ್ಲ.
ಏ ಇದ್ರ ಬಗ್ಗೆ ಇನ್ನು ಬಾಳ ಸುಧಾರಿಸ್ಬೇಕ್ರಿ ಪಶುಪತಿಯವ್ರ. ನಾವು ಪೊಲೀಸರು ಬಾಳ ಬಂದೋಬಸ್ತ್ ಇರ್ತಾವ ಕೆಲಸ.
ಬಂದೋಬಸ್ತಿರುವಂತ ಡ್ಯೂಟಿ ಬಿಟ್ಟು ಸಂದ್ ಮಾಡ್ಲಾಕ ಬಂದಿಯಲ್ಲ ಈ ನನ್ನ ಮೊಸರ ಗಡಿಗಿನ. ಯವ್ವ ಮಗಳ, ಹೊರುವಿನ ಈ ನಿನ್ನ ಗಡಿಗೆ
ಅಲ್ಲೋಯಪ್ಪ, ಹೆಂಗು ಬಜಾರ್ ಕೊಂಟಿವಿ ನಡಿ, ಇಬ್ರು ಕೂಡಿ ವ್ಯಾಪಾರ ಮಾಡ್ಕೊಂಡ್ ಬರೋಣ.
ಹಣಿ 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 ಹೊಟ್ಟುಕೊಳ್ಳ ಅಂತೀನಿ.
ಯಾಕ?
ಯವ್ವ ನನ್ನ ಮಗಳ ಗಜಗೌರಿ, ಮೊಸರಿನ ವ್ಯಾಪಾರ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿ ಇಲ್ಲಿ ನಮ್ಮ ಆರ್ ಸಿ ಬಿ ಹುಡುಗರಾವಿಲ್ಲ, ಬಾಳ ಹುಷಾರಿ.
ಆ ಹಾ ಹಾ
ನಿನ್ನ ಗಡಿಗೆ ಸಪ್ನೆ ಲೂಟಿ ಮಾಡ್ಬಿಟ್ಟವು, ಬಾಳ ಹುಷಾರಿ.
ಆ ನನ್ನ ಗಡಿಗೆ ಲೂಟಿ ಮಾಡಕ್ಕೆ ಬಂದ್ರ ಕಟ್ಟನೆ ಕಡ್ದು ಬಿಡ್ತೀನಿ, ಬಿಡ ಮಗಳಲ್ಲ ನಾನು, ಕಟ್ ಮಾಡ್ಬಿಡ್ತೀನಿ ಕಟ್. ಹಾ ಅಲ್ಲ, ಅವ್ರನ್ನ ಸೂಟ್ ಮಾಡಕ ಅದಾರಲ್ಲಿ ನಮ್ ಪೊಲೀಸರು ಸಾಹೇಬ್ರು.
ಯವ್ವ ನನ್ನ ಮಗಳ ರೂಪ, ಈ ಪೊಲೀಸರ ಸಹವಾಸ ಬೆಳತನಕ ಉಪವಾಸ ಅಂತ ಹೇಳಿ ಹಿರಿ ಹಿರಿಯಾರು ಹೇಳಿದ್ದು ಕೇಳಿಲ್ಲೇನು?
ಆ ಹ್ಮ್ ಹ್ಮ್
ಅಂದಂಗ ಈ ನಿನ್ನ ಈ ನಿನ್ನ ಕಿಮ್ಮತ್ತಿನ ಗಿಡಿಗೆ ಬಹಳ ಹುಷಾರಿ ನೋಡು.
ಹಾ ಏಪ್ಪ, ಅಷ್ಟೊಂದು ಯಾಕೆ ಹೆದರಕತ್ತಯ್ಯಪ್ಪ? ನಡಿ, ಹೆಂಗಾಗತ್ತ ಹಂಗ ಗಾವಾಗಿ ಮಾರ್ಕೊಂಡ್ ಬರೋಣ ಅಂತ ಇಬ್ರು ಹೋಗೋಣ ನಡಿ.
ತೂ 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 ನಮ್ಮವ್ವ, ನೀ ಮೂಗ್ ಹಿಡಿದು ಮೂರು ಕಿಲೋ ತುಪ್ಪ ಕೊಡಿಸಿದ್ರು ನಾ ನಿನ್ನ ಹಿಂದೆ ಬರಂಗಿಲ್ಲ.
ಹಾ ಹ್ಮ್ ಹಾ ಹ್ಮ್
ಯಾಕಂದ್ರ ಮಂಗ್ಯಾಗ ಹೆಂಡ ಕುಡಿಸೋದು, ನಿನ್ನ ಹಿಂದೆ ಕಂಡ ಕಂಡಲ್ಲೆಲ್ಲ ಇರೋದು, ಎರಡೂ ಒಂದೇ ಐತ್ ನೋಡು.
ಅಲ್ಲಯ್ಯಪ್ಪ, ನಿನ್ನ ಮಗಳು ಕೂಡ ಬರಕ ಯಾಕೆ ಇಷ್ಟ ಹೆದರಕತ್ತಿ ಹೇಳ್ತೀನಿ ನಾನು.
ಎದರುವ ಪ್ರಶ್ನೆ ಅಲ್ಲವ ತಂಗಿ, ನಾನು ನಿನ್ನ ಕೂಡ ಮೊಸರಿನ ವ್ಯಾಪಾರಕ್ಕಂತ ಇದ್ದೀನಿ ಅಂತ ತಿಳ್ಕೊ.
ಹಾ
ಕಾ ಕಾಟ ತಾಳಲಾರ್ದೆ ಹದ್ದಾಗಿ ಹಾರು ಬರ್ಬೇಕಾಗ್ತದ ನಾನು ಮನೆಗೆ.
ಯಾಕ ಗಡಿ ಕೊಟ್ಟು ಬಂದ್ಬಿಡ್ಬೇಕಡ? ಯಾಕ ಯಾಕ?
ಯಾಕ ಯಾಕಂತ ಕೇಳ್ತಿಲ್ಲವ ಇನ್ನು ನೀನು.
ಹಾ
ಈ ನಿನ್ನ ಗಡಿಗೆ ಬಾಯಿ ತೆರೆದು ಮೊಸರು ತೋರ್ಸೋದು ಒಂದೇ ತಡ. ಯಾರೋ ಒಬ್ರು ಕಂತ್ರಿ ನನ್ನ ಮಕ್ಕಳು ಬರ್ತಾರ, ಏ ಮುದುಕ ಏನಾಗಬೇಕು ಈ ಗಡಿಗೆ ಅಂತ ಕೇಳ್ತಾರ. ಇವರ ಉಪ್ಪಾದ್ರ ಕೇಳಿ ಕೇಳಿ ನಾನು ನಿನಗೆ ಹೇಳಲಾರ್ದೆ ಭೀಮಾ ನದಿ ಮುಳುಗಬೇಕಾದಿತ್ತು ಅಷ್ಟೇ.
ಈಗ ಏನ್ ಮಾಡಿತ್ತು ಯಪ್ಪ ನನಗ ಏನ್ ಮಾಡಿ ಅಂತ ಹೇಳು.
ಹೇಗನ್ನುವುದೇನವ್ವ, ನಾನಂತರೂ ಈಗ ಮನೆಗೆ ಹೋಗ್ತೀನಿ, ನೀನಂತರೂ ಹೇಗಾದರೂ ಮಾಡಿ ನಿನ್ನ ಮೊಸರು ಮಾರ್ಕೊಂಡು ಬಾ.
ಹಾ ಹ್ಮ್ ಆಯ್ತಾಯ್ತು.
ಆದ್ರೆ ಆದ್ರೆ ಈ ನಿನ್ನ ಕಿಮ್ಮತ್ತಿನ ಗಡಿಗೆ ಆಯ್ತು ನೋಡು,
ಹಾ
ಬಾಳ ಹುಷಾರ ನೋಡು ತಂಗಿ. ಬರ್ಲ್ಯಾವ
ಆಯ್ತಪ್ಪ, ನೀನ್ ಹೋಗಪ್ಪ, ನಾನ ಹೋಗ್ತೀನಿ.
ತಂಗಿ? ತಂಗಿ ಗಡಿಗೆ ಬಾಳ ಹುಷಾರ.
ಹಾ ಜಾಕಿ ಜಾಕಿ
ಗಡಿಗೆ ಜಾತಿ ಮಗಳ ನಿನ್ನ ಗಡಿಗೆ ಜಾತಿ ಮಗಳ, ಗಡಿಗೆ ಜಾತಿ ಮಗಳ ನಿನ್ನ ಗಡಿಗೆ ಜಾತಿ ಮಗಳ. ನಮ್ಮ ತೆಗೆದ ನಾನವ ಕಿಂಡಿ ಅದರೊಳ ಸುಖ ನೀನೇ ಉಂಡಿ. ಮಗಳ ಗಡಿಗೆ ಜಾತಿ ಮಗಳ, ಗಡಿಗೆ ಜಾತಿ ಮಗಳ, ಗಡಿಗೆ ಜಾತಿ ಮಗಳ ನಿನ್ನ ಗಡಿಗೆ ಜಾತಿ ಮಗಳ.
ಆತಪ್ಪ.
ನಮ್ಮ ತೆಗೆದ ನಾನವ ಕಿಂಡಿ ಅದರೊಳ ಸುಖ ನೀನೇ ಉಂಡಿ. ಗಡಿಗೆ ಗಡಿಗೆ ಜಾತಿ ಮಗಳ ನಿನ್ನ ಗಡಿಗೆ ಜಾತಿ ಮಗಳ, ಗಡಿಗೆ ಜಾತಿ ಮಗಳ ನಿನ್ನ ಗಡಿಗೆ ಜಾತಿ.
ಯಾವ ಮಗಳ ಬರ್ತೀನಿ, ಗಡಿಗೆ ಬಾಳ ಬಾಳ ಹುಷಾರಿ.
ಹಾ ಆ ಹೋಗ್ಬ ಜಾಕಿ ಚಿಂತೆ ಬಿಡಲಿ.
ಹಾ ಬರ್ಲಾಯವ.
ಆಯ್ತಪ್ಪ. ನಿಂತಲ್ಲ ಮಂಡಪಾಲಿಸ ಮಂಡಪಾಲಿಸ. ಯಾಕ ಬೆದಿಗೆ ಬಂದ ಕುದುರೆ ನಿಂತಾಗ ನಿಂತಲ್ಲ, ವ್ಯಾಪಾರ ಮಾಡಂಗಿಲ್ಲೇನ?
ಏನು ರೂಪ, ವ್ಯಾಪಾರ ಮಾಡ್ಬೇಕಂತ ಡ್ಯೂಟಿ ಬಿಟ್ಟು ಹುರಿಪಿಲೆ ಬಂದ್ರ ನೀ ಅಂತೀಯಲ್ಲ ಮಂಡಬಲದ ಕುದುರೆ ಹಂಗಂತ. ಇರ್ಲಿ, ಏನಾಗ್ತದ ನಿಂದೊಂದು ಬಟ್ಟಲಕ್ ರೇಟ?
ಏನ್ ರೇಟ?
ಬಟ್ಟಲ್ ರೇಟ.
ಬಟ್ಲು ಗಿಟ್ಲು ಏನೂ ಇಲ್ಲ, ಹನ್ನೆರಡಕ್ಕೂ ಕೊಡಂಗಿಲ್ಲ ನಾನು. ಏನೇ ಇದ್ರು ಪೂರ್ತಿ ಗಡಿಗೆನ ವ್ಯಾಪಾರ ಮಾಡ್, ಖರೀದಿ ಮಾಡ್, ಪೂರ್ತಿ ಗಡಿಗೆನ ಕೊಟ್ಬಿಡ್ತೀನಿ. ಇಲ್ಲ ಅಂದ್ರೆ ನಿನ್ ಜಾಗ ಖಾಲಿ ಮಾಡಿಲ್ಲ. ಹಾದಿ ಹಿಡಿ, ಹಾದಿ ಹಿಡಿ.
ಹಾದಿ ಹಾದಿ ಹಿಡಿಯುವ ಬೆದರಿಕೆ ತೋರಿಸಿ ದೂರ ಸರ್ದು ಮಾತಾಡ್ಬೇಡ ರೂಪ.
ಆ
ಈ- ಈಗ ನಿನ್ನ ಮೊಸರು ನೋಡಿನಿ, ಹೊಟ್ಯಾಗ ಮುದ್ದಿ ಹೊಟ್ಯಾಗ ಮುದ್ದಿಲ್ಲ, ತಲ್ಯಾಗ ಬುದ್ಧಿಲ್ಲ.
ಹಾ, ನಿನ್ನ ತಲೆಗ ಬುದ್ಧಿ ಇಲ್ಲ ಅಂತ ನನಗೆ ಯಾವಾಗ ಗೊತ್ತಾಗೈತಿ. ಇನ್ನು ನನ್ನ ಕೊಳ್ಳಿ ತಾಳಿ ಕಟ್ಟ ಧೈರ್ಯ ನಿನಗೆ ಯಾವಾಗ ಬರ್ಬೇಕ ಸೂರ?
ಇಲ್ಲಂತ ಹೇಳ್ಬೇಡ ನನ್ನಲ್ಲಿ.
ಹಾ
ನೀನೊಂದು ಗಟ್ಟಿ ಮನಸ್ಸು ಮಾಡಿದ್ರೆ ಸಟ್ಟನೆ ಕಟ್ತೀನಿ ನಿನ್ನ ಕೊರಳಿಗೆ ತಾಳಿನ.
ಅಯ್ಯ, ನನ್ನ ಕೊಳ್ಳಿಗೆ ಗುದಿ ಕಟ್ಟ ಸೂರ, ಮೊದಲು ವ್ಯಾಪಾರ ಮಾಡ.
ಆಗಲ್ಲ ನನ್ನ ಚಿನ್ನ, ನೀ ನನ್ನ ಕೈ ಹಿಡಿದರೆ ನಾ ಕಟ್ಟುವೆ ನವಭಾರತ.
ಹಾ ಆಯ್ತಾಯ್ತು, ಕಟ್ಟುವಂತಿ. ಮತ್ತೆ ತಡ ಮಾಡ್ತಿ, ಒಂದ್ ಹೋಗಿ ಹೋಗಿ ಅಡಿ ಒಂಬತ್ತು.
ಆಗ್ಲಿ ಆಗ್ಲಿ ಆಗ್ಲಿ.
ಈ ಸಲ ಕಪ್ ನಮ್ದು. ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ಓಣಿ ಹಿಡಿದು ನಾ ಬರುವಾಗ ಹಲ ಹೊಡಿತೀನಿ ನಿಂತ ಕೆಳಗಾಗ, ಮನಸ್ಸು ನಿನ್ನ ಮ್ಯಾಗ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ಓಣಿ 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 ಕಾಕಲ್ಲ ಕಟ್ಟವಳೆ ನನ್ನ ನೋಡಿ ಆಟಲ್ಲಿ ಹೊಡೆದೈತೆ ಸುಡು. ಕಾಕಲ್ಲ ಕಟ್ಟವಳೆ ನನ್ನ ನೋಡಿ ಆಟಲ್ಲಿ ಹೊಡೆದೈತೆ ನಿಂದು ಸುಡು. ನೀ ಕೊಟ್ಟರು ಕೈ ಬಿಡಿ ನಾ ಬಂದೆ ಓಡಿ ಓಡಿ, ನೀ ಕೊಟ್ಟರು ಕೈ ಬಿಡಿ ನಾ ಬಂದೆ ಓಡಿ ಓಡಿ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ.
ಗಟ್ಟಿ ಚೈನ ಕಾಲಾಗ ಹಾಕೊಂಡು ನೀ ನಡಿವಾಗ ದೇವಲೋಕದಿಂದ ಅಪ್ಸರದೊಳಗೆ ಇಳಿದು ಬಂದ ನಿನ್ನ ರೂಪ ರೂಪ ಡಿಜೆ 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 ಡಿಜೆ. ನಿನ್ನ ರೂಪ ನನ್ನ ಕಣ್ಣಾಗ ಗುಂಡು ಬಡದಂಗಾಯ್ತು ನನ್ನ ಎದೆಯಾಗ. ನಿನ್ನ ರೂಪ ನನ್ನ ಕಣ್ಣಾಗ ಸಿಡಿಲು ಹೊಡೆದಂಗಾಯ್ತು ನನ್ನ ಎದೆಯಾಗ. ನೆಟ್ಟ ಮಾಡಿದಿ ಮನದಾಗ. ಲಾ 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 ಲಾ.
ನಾ ಇನ್ನು ಬರ್ಲೇನ?
ಬಾಯ್.
ಎಲೇ ಮಗನ ಪರ್ಬ್ಯ, ಆ ಹುಡುಗಿ ಕೈ ಹಿಡಿದು ಕುಡಿದಿರ್ತಿಲ್ಲ. ಬಂದೋಬಸ್ತಿನ ನಾಲ್ಕನೇ ವಾಡಿ ಕಳ್ಸರ, ಸಾಹೇಬ್ರ ಹಿಡಿದು ಕಳ್ಸರ ಮಗನ, ಹುಡುಗಿ ಕೈ ಹಿಡಿದು ಕುಡಿದಿರ್ತೆ ಮಗನ. ಆ ಗುಡ್ಡು ಸಂಧಿ ಹಿಡಿದು ಆ ಮೊಸರು ಮಾರ ಹುಡುಗಿ ತೊಗೊಂಡು ಹೊಂಟಿದಲ್ಲ ಆ ಮಗನ ಹೋಗು. ನಾಳೆ ನಾನು ದೇಶ ಚೇಂಜ್ ಮಾಡಿ ಆ ಹುಡುಗಿ ಶಕುನ್ ಹೇಳಿ ನಿಮಗ ಇಬ್ಬರಿಗೆ ಕೈ ಆಗಲಸಿ ಆ ಹುಡುಗಿ ಕೈ ಹಿಡಿ ಮಾಡೋದು ನಾನು ಪೊಲೀಸ್ ಮಗನ ಅಲ್ಲೇ ಅಲ್ಲ.
ಎತ್ತ ಹೋದೆ ನನ್ನ ಗೆಳತಿ ಮತ್ತು ಕಳೆದಂತಾಗೈತಿ. ಎತ್ತ ಹೋದೆ ನನ್ನ ಗೆಳತಿ ಮತ್ತು ಕಳೆದಂತಾಗೈತಿ. ಆಡಿದಾಟ ನೋಡಿದ ಜಾಗ ನೆನಪಿಗೆ ಬರ್ತೈತಿ. ಆಡಿದಾಟ ಕೂಡಿದ ಜಾಗ ನೆನಪಿಗೆ ಬರ್ತೈತಿ. ಎತ್ತ ಹೋದೆ ಎತ್ತ ಹೋದೆ ನನ್ನ ಗೆಳತಿ ಮತ್ತು ಕಳೆದಂತಾಗೈತಿ. ಎತ್ತ ಹೋದೆ ನನ್ನ ಗೆಳತಿ ಮತ್ತು ಕಳೆದಂತಾಗೈತಿ.